ಉಡುಪಿಯಲ್ಲಿ ದೊಡ್ಡ ಗಾತ್ರದ ಕಾಳಿಂಗ ಸರ್ಪ ಕಾಣಿಸಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಅಲ್ಲಿರುವಂಥ ಜನ ಭಯಭೀತರಾಗಿದ್ದರು. ಸೊ ಉಡುಪಿಯಲ್ಲಿ ಆಗಿರುವಂಥ ಘಟನೆ ಇದು. ಉಡುಪಿಯ ಮಾಳ ಗ್ರಾಮದಲ್ಲಿ ಈಗ ಇದ್ದಕ್ಕಿದ್ದಾಗೆ ಅಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದೆ. ಸಹಜವಾಗಿ ಅಲ್ಲಿರುವಂಥ ಗ್ರಾಮದ ಜನ ಬೆಚ್ಚಿ ಬಿದ್ದಿದ್ದಾರೆ ಇದನ್ನು ನೋಡಿದ ತಕ್ಷಣ. ಮೇಘರಾಜ್ ಎಂಬುವರ ಮನೆಯಲ್ಲಿ ಈ ಕಾಳಿಂಗ ಸರ್ಪ ಪತ್ತೆಯಾಗಿರುವಂಥದ್ದು. ಉರಗ ರಕ್ಷಕ ಜಾನ್ ಮೃತ್ಯುಂಜಯ್ ಅವರಿಂದ ಹಾವು ರಕ್ಷಣೆ ಕೂಡ ಆಗಿದೆ. ಸೊ ಕಾಳಿಂಗ ಸರ್ಪ ನೋಡಿ ಸಹಜವಾಗಿ ಜನ ಭಯಭೀತರಾಗಿದ್ರು, ಹವಾರಿದ್ರು. ಬೃಹತ್ ಗಾತ್ರದ ಕಾಳಿಂಗ ಸರ್ಪ ನೋಡಿ ಅಲ್ಲಿರುವಂಥ ಸ್ಥಳೀಯರಿಂದ ಉರಗ ರಕ್ಷಕರಿಗೆ ಫೋನ್ ಕರೆ ಹೋಗುತ್ತೆ. ಸಾಕಷ್ಟು ಹರಸಾಹಸದ ಬಳಿಕ ಕಾಳಿಂಗ ಸರ್ಪ ಸೆರೆ ಆಗುತ್ತೆ. ಸೊ ಸೆರೆ ಹಿಡಿದಿರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಅಲ್ಲಿ ಜನ ನಿಟ್ಟುಸಿರನ್ನು ಬಿಟ್ಟಿರುವಂಥದ್ದು ನೋಡಿ, ಎಷ್ಟು ಸಿಕ್ಕಾಪಟ್ಟೆ ದೊಡ್ಡದದು, ದೊಡ್ಡ ಗಾತ್ರದ ಕಾಳಿಂಗ ಸರ್ಪ ನೋಡಿ ಸಹಜವಾಗಿ ಅಲ್ಲಿರುವಂಥ ಜನ, ಅಂದರೆ ಈ ಮಳೆಗಾಲ ಇದ್ದಾಗ ಇಂಥ ಹಾವುಗಳ ಸಂಖ್ಯೆ ಜಾಸ್ತಿನೇ ಇರುತ್ತೆ. ಬಹಳ ಅಂದರೆ ಬಹಳ ಎಚ್ಚರವನ್ನು ಇರಬೇಕಾಗತ್ತೆ. ತಕ್ಷಣ ಅಲ್ಲಿರುವಂಥ ಜನ ನೋಡ್ತಾರೆ, ಮನೆಯಲ್ಲಿದ್ದವರು ಕೂಡ ನೋಡ್ತಾರೆ. ಸಹಜವಾಗಿ ನೋಡಿದ ತಕ್ಷಣ ಭಯಭೀತರಾಗಿರ್ತಾರೆ. ತಕ್ಷಣ ಆವಾಗ ಉರಗ ತಜ್ಞರಿಗೆ ಕರೆ ಹೋಗುತ್ತೆ, ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗಿದೆ ಅಂತ ಹೇಳಿದಾಗ ಅವರು ಬಂದು ಅದನ್ನು ಸೇಫಾಗಿ ರಕ್ಷಣೆ ಮಾಡುವಂಥ ಕೆಲಸವನ್ನು ಉರಗ ತಜ್ಞರು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಆದರೆ ಅದನ್ನು ರಕ್ಷಣೆ ಮಾಡುವಂಥ ಕೆಲಸ ಅಂತೂ ಹರಸಾಹಸ ಆಯಿತು. ಕೊನೆಗೂ ಕೂಡ ಸೆರೆ ಸಿಕ್ತು. ಸೊ ಒಂದು ಸಂದೇಶ ಏನು ಅಂತಂದರೆ, ಇಂಥ ಘಟನೆ ಆದಾಗ ಅಥವಾ ಈ ರೀತಿಯಾಗಿ ಹಾವುಗಳು ಕಂಡು ಬಂದಿದ್ದಲ್ಲಿ ಏನು ಮಾ ಏನು ಮಾಡದೆ ಸೊ ಈ ರೀತಿಯಾಗಿ ಉರಗ ತಜ್ಞರಿಗೆ ಒಂದು ಮಾಹಿತಿ ಕೊಟ್ಟರೆ ಅಥವಾ ಫೋನ್ ಮುಖಾಂತರ ಹಿಂಗೆ ಸಮಸ್ಯೆ ಇದೆ, ಹಿಂಗೆ ಮನೆಯಲ್ಲಿ ಈ ರೀತಿಯ ಹಾವುಗಳು ಬಂದಿದೆ ಅಂತ ಹೇಳಿದಾಗ ಅವರು ಬಂದು ಅದನ್ನು ಸೇಫಾಗಿ ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ, ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಇಂಥ ಘಟನೆ ಆದಾಗ ಕರೆ ಮಾಡಬೇಕಾಗತ್ತೆ. ಬಟ್ ಇದು ಈ ಈ ಒಂದು ಹಾವನ್ನು ನೋಡಿದಾಗ ಸಹಜವಾಗಿ ಅಲ್ಲಿರುವಂಥ ಗ್ರಾಮಸ್ಥರು ಭಯಭೀತರಾಗಿದ್ರು. ನೋಡಿ ಎಷ್ಟು ದೊಡ್ಡದಿದೆ ಅದು. ತಕ್ಷಣ ಸಹಜ ಅಲ್ಲಿ ಕಾಳಿಂಗ ಸರ್ಪ ನೋಡಿದ ತಕ್ಷಣ ಉರಗ ತಜ್ಞರಿಗೆ ಕರೆ ಹೋಗುತ್ತೆ, ಬಂದು ಅದನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇತ್ತೀಚೆಗೆ ಈ ಹಾವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.